ನಮಸ್ಕಾರ ತಮ್ಮೆಲ್ಲರಿಗೂ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯೊಂದರಲ್ಲಿ ವಿಶಿಷ್ಟ ಹಳ್ಳಿ ಇದೆ, ದೇತ್ಯ ನಾಂದೂರ್. ಈ ಊರಿನ ಬಗ್ಗೆ ಕೇಳಿದರೆ ಎಲ್ಲರೂ ಒಂದೇ ಪ್ರಶ್ನೆ ಕೇಳುತ್ತಾರೆ, ಅಲ್ಲಿ ಹನುಮಂತನ ಪೂಜೆ ನಡೆಯೋದಿಲ್ಲ ಅಂತೆ, ಸತ್ಯನಾ? ಹೌದು, ಸತ್ಯ. ಆದರೆ ಅದರ ಹಿಂದೆ ಒಂದು ಪೌರಾಣಿಕ ಕಥೆ ಅಡಗಿದೆ. ತ್ರೇತಾಯುಗದಲ್ಲಿ ಇಲ್ಲಿ ವಾಸಿಸುತ್ತಿದ್ದನು ಒಬ್ಬ ಶಕ್ತಿಶಾಲಿ ದೈತ್ಯ. ಆದರೆ ಅವನು ಇತರ ರಾಕ್ಷಸರಂತಿಲ್ಲ. ಅವನ ಹೃದಯದಲ್ಲಿ ಭಕ್ತಿ ತುಂಬಿತ್ತು, ಶ್ರೀರಾಮನ ಭಕ್ತಿ. ಅವನು ದಿನರಾತ್ರಿ ಜೈ ಶ್ರೀರಾಮ್ ಎಂದು ಜಪಿಸುತ್ತಾ ತಪಸ್ಸು ಮಾಡಿದ. ಅವನ ತಪಸ್ಸಿನಿಂದ ತ್ರಿಲೋಕವೂ ಕಂಪಿಸುತ್ತಿತ್ತು. ಅಂತಿಮವಾಗಿ ಶ್ರೀರಾಮನು ಪ್ರತ್ಯಕ್ಷನಾದರು. ಆಗ ದೈತ್ಯ, ಪ್ರಭು, ನಾನು ಪಾಪಾತ್ಮನಾದರೂ ನಿಮ್ಮ ಭಕ್ತ. ನನ್ನ ತಪಸ್ಸಿನ ಫಲವಾಗಿ ಒಂದು ಆಸೆ ಇದೆ. ನನ್ನ ಊರಿನಲ್ಲಿ ನಿಮ್ಮ ಸೇವಕ ಹನುಮಂತನ ಪೂಜೆ ನಡೆಯಬಾರದು. ಈ ಊರು ನನ್ನ ಭಕ್ತಿಯ ನೆನಪಾಗಿ ಉಳಿಯಲಿ. ಆಗ ಶ್ರೀರಾಮನು, ಭಕ್ತನ ಆಸೆಯನ್ನು ತಿರಸ್ಕರಿಸುವುದು ನನ್ನ ಧರ್ಮವಲ್ಲ. ನಿನ್ನ ಆಸೆ ಪವಿತ್ರವಾಗಿದೆ, ಹಾಗಾಗಲಿ. ಈ ಊರಿನಲ್ಲಿ ಹನುಮಂತನ ಪೂಜೆ ನಡೆಯಬಾರದು. ಆದರೆ ನನ್ನ ನಾಮ, ನನ್ನ ಕೃಪೆ ಎಂದಿಗೂ ಇಲ್ಲಿಂದ ದೂರವಾಗುವುದಿಲ್ಲ. ಹನುಮಂತ, ಪ್ರಭು, ನಿಮ್ಮ ಸೇವಕನ ಪೂಜೆ ನಿಲ್ಲಿಸೋದು ಹೇಗೆ ಸಾಧ್ಯ? ನನ್ನ ನಾಮವೇ ರಾಮನ ನಾಮನೊಂದಿಗೆ ಜೋಡಿಸಲಾಗಿದೆ. ಶ್ರೀರಾಮ ಹೇಳುತ್ತಾರೆ, ಮಾರುತಿ, ಇದು ನನ್ನ ಭಕ್ತನ ಆಸೆ. ಅವನ ತಪಸ್ಸಿನ ಗೌರವಕ್ಕಾಗಿ ಈ ಊರು ನಿನ್ನ ಪೂಜೆಯಿಂದ ವಂಚಿತವಾಗಿರಲಿ. ಆದರೆ ನಿನ್ನ ಶಕ್ತಿ ಎಲ್ಲೆಡೆ ಇರಲಿ. ಹನುಮಂತ, ರಾಮನ ಇಚ್ಛೆ ನನಗೆ ಧರ್ಮ. ಆ ದಿನದಿಂದ ಇಂದಿನವರೆಗೂ ದೈತ್ಯ ನಾಂದೂರಿನ ಜನರು ಹನುಮಂತನ ಪೂಜೆ ಮಾಡುವುದಿಲ್ಲ. ಹನುಮಂತನ ಹೆಸರನ್ನೇ ಬಾಯಿಯಿಂದ ಹೇಳುವುದಕ್ಕೂ ಹೆದರುತ್ತಾರೆ. ಒಮ್ಮೆ ಹಳ್ಳಿಯಲ್ಲಿ ಒಬ್ಬ ವ್ಯಕ್ತಿ ಜೈ ಹನುಮಾನ್ ಎಂದು ಕೂಗಿ ಹಬ್ಬ ಮಾಡೋಣ ಅಂತ ಹೇಳಿದ. ಆ ರಾತ್ರಿ ಅವನ ಮನೆಯ ಗೋಡೆ ಬಿದ್ದು ಹಾನಿಯಾಯಿತು. ಜನರು ಅದನ್ನೇ ದೇವರ ಸೂಚನೆ ಅಂತ ನಂಬಿದರು. ಒಬ್ಬ ರೈತ ಹನುಮಂತನ ದೇವಾಲಯ ಕಟ್ಟೋಣ ಅಂತ ಹೇಳಿದ. ಕೆಲ ದಿನಗಳಲ್ಲಿ ಅವನ ಎತ್ತು ಬಿದ್ದು ಸಾಯಿತು. ಅದಾದ್ಮೇಲೆ ಜನರು ಆ ಹೆಸರು ಹೇಳೋದು ಬೇಡ ಅಂತ ನಿಶ್ಚಯಿಸಿದರು. ಕೆಲವರು ಹನುಮಂತನ ಮೂರ್ತಿ ತರಲು ಪ್ರಯತ್ನಿಸಿದರು. ಆಗ ಟ್ರಕ್ ಮಧ್ಯದಲ್ಲೇ ಕೆಟ್ಟು ಮೂರ್ತಿ ನೆಲಕ್ಕೆ ಬಿತ್ತು. ಹಿರಿಯರು ಹೇಳಿದರು, ಇದು ಹನುಮಂತನ ಶಕ್ತಿ, ಆತನ ಇಚ್ಛೆಯಿಲ್ಲ. ಅವರು ಈಗ ಹನುಮಂತ ಎಂದು ಹೇಳುವುದಿಲ್ಲ, ಬದಲಿಗೆ ಶ್ರೀರಾಮನ ಶಕ್ತಿವಂತ ಯೋಧ ಎಂದು ಗೌರವದಿಂದ ಕರೆಯುತ್ತಾರೆ.
ದೈತ್ಯ ನಾಂದೂರ್ ಒಂದು ಊರು, ಅಲ್ಲಿ ದೇವರ ಶಕ್ತಿಗೆ ಭಯವೂ ಇದೆ, ಗೌರವವೂ ಇದೆ. ಜನರು ಹನುಮಂತನ ಪೂಜೆ ಮಾಡುವುದಿಲ್ಲ, ಆದರೆ ಆತನ ಶಕ್ತಿಯನ್ನು ಮೌನದಿಂದ ಸ್ಮರಿಸುತ್ತಾರೆ. ಒಂದು ದೈತ್ಯನ ತಪಸ್ಸು, ಒಂದು ರಾಮನ ವರ ಮತ್ತು ಒಂದು ಶತಮಾನಗಳ ನಂಬಿಕೆ ಇಂದಿಗೂ ಆ ಊರಿನ ಪವಿತ್ರ ನೆನಪಾಗಿ ಉಳಿದಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.